ಓಂ ಶಾಂತಿ. ಮುರಳಿಯ ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ನೆನಪು ಬಹಳ ಅದ್ಭುತವಾಗಿದೆ. ಏಕೆಂದರೆ ತಾವು ಒಮ್ಮೆಲೆ ತಂದೆ, ಶಿಕ್ಷಕ, ಸದ್ಗುರು ಮೂರು ಸಂಬಂಧಗಳಲ್ಲಿ ಶಿವ ತಂದೆಯನ್ನು ನೆನಪು ಮಾಡುತ್ತೀರಾ. ಪ್ರಶ್ನೆ: ಯಾವುದೇ ಮಗು ಯಾವಾಗ ಮಾಯೆಯ ಅಭಿಮಾನಿ ಆಗುತ್ತಾರೆ, ಆಗ ಯಾವ ಮಾತಿನ don't care ಮಾಡುತ್ತಾರೆ? ಉತ್ತರ: ಅಭಿಮಾನಿ ಮಕ್ಕಳು ದೇಹಾಭಿಮಾನದಲ್ಲಿ ಬಂದು ಮುರುಳಿಯನ್ನು don't care ಮಾಡುತ್ತಾರೆ, ಅಂದರೆ ಗಮನ ಕೊಡುವುದಿಲ್ಲ. ಗಾದೆ ಇದೆ ಅಲ್ವಾ, ಇಲಿಗೆ ಅರಿಶಿಣದ ತುಂಡು ಸಿಕ್ಕಿದರೆ ಮಳಿಗೆಗೆ ಮಾಲೀಕ ಎಂದು ತಿಳಿದುಕೊಂಡಿತಂತೆ. ಬಹಳಷ್ಟು ಜನ ಇದ್ದಾರೆ, ಮುರುಳಿ ಕೇಳುವುದೇ ಇಲ್ಲ, ಓದುವುದೇ ಇಲ್ಲ. ಹೇಳುತ್ತಾರೆ, ನಮಗಂತೂ ಡೈರೆಕ್ಟ್ ಶಿವತಂದೆಯ ಸಂಬ ಜೊತೆ ಸಂಬಂಧವಿದೆ ಎಂದು. ತಂದೆ ಹೇಳುತ್ತಾರೆ, ಮಕ್ಕಳೇ, ಮುರುಳಿಯಲ್ಲಂತೂ ಹೊಸ ಹೊಸ ಮಾತುಗಳು ಬರುತ್ತವೆ, ಆದ್ದರಿಂದ ಮುರುಳಿಯನ್ನು ಎಂದಿಗೂ ತಪ್ಪಿಸಬಾರದು. ಇದರ ಮೇಲೆ ಬಹಳ ಗಮನ ಕೊಡಬೇಕು. ಓಂ ಶಾಂತಿ. ಮಧುರಾತಿ ಮಧುರ ಅಪರೂಪದ ಮಕ್ಕಳ ಜೊತೆ ಆತ್ಮಿಕ ತಂದೆ ಕೇಳುತ್ತಾರೆ, ಇಲ್ಲಿ ತಾವು ಕುಳಿತಿದ್ದೀರಾ, ಯಾರ ನೆನಪಿನಲ್ಲಿ ಕುಳಿತಿದ್ದೀರಾ? ತಂದೆ, ಶಿಕ್ಷಕ, ಸದ್ಗುರುವಿನ ನೆನಪಿನಲ್ಲಿ. ಈ ಎಲ್ಲ ಮಾತುಗಳ ನೆನಪಿನಲ್ಲಿ ಕುಳಿತಿದ್ದೀರಾ? ಪ್ರತಿಯೊಬ್ಬರೂ ತಮ್ಮನ್ನು ತಾವು ಕೇಳಿಕೊಳ್ಳಿ, ಕೇವಲ ಇಲ್ಲಿ ಕುಳಿತು ನೆನಪಿನಲ್ಲಿದ್ದೀರಾ ಅಥವಾ ನಡೀತಾ ತಿರುಗಾಡ್ತಾನೂ ನೆನಪು ಮಾಡ್ತಿರ್ತೀರಾ? ಏಕೆಂದರೆ ಇದಾಗಿದೆ ಅದ್ಭುತವಾದ ಮಾತು. ಬೇರೆ ಯಾವುದೇ ಆತ್ಮನಿಗೆ ಎಂದಿಗೂ ಈ ರೀತಿ ಹೇಳಲಾಗುವುದಿಲ್ಲ. ಬಲೆ ಲಕ್ಷ್ಮೀನಾರಾಯಣ ವಿಶ್ವಕ್ಕೆ ಮಾಲೀಕರಿರಬಹುದು, ಆದರೆ ಅವರ ಆತ್ಮನಿಗೆ ಎಂದಿಗೂ ಈ ರೀತಿ ಹೇಳುವುದಿಲ್ಲ. ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವು ಇವರಾಗಿದ್ದಾರೆ ಎಂದು. ಪೂರ್ತಿ ಪ್ರಪಂಚದಲ್ಲಿ ಯಾರೆಲ್ಲ ಜೀವಾತ್ಮರಿದ್ದಾರೆ ಯಾರಿಗೂ ಸಹ ಈ ರೀತಿ ಹೇಳುವುದಿಲ್ಲ, ಇವರೇ ತಂದೆ, ಶಿಕ್ಷಕ, ಸದ್ಗುರುವೆಂದು. ತಾವು ಮಕ್ಕಳೇ ಈ ರೀತಿ ನೆನಪು ಮಾಡುತ್ತೀರಾ. ಆಂತರಿಕದಲ್ಲಿ ಬರುತ್ತೆ, ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕ ಸದ್ಗುರುವೂ ಆಗಿದ್ದಾರೆ, ಅದು ಸಹ ಸುಪ್ರೀಂ ಆಗಿದ್ದಾರೆ. ಮೂವರನ್ನು ನೆನಪು ಮಾಡ್ತೀರಾ ಅಥವಾ ಒಬ್ಬರನ್ನ ನೆನಪು ಮಾಡ್ತೀರಾ? ಬಲೆ ಇರೋದು ತಂದೆ ಒಬ್ಬರೇ, ಆದರೆ ಈ ಮೂರು ಸಂಬಂಧಗಳಿಂದ, ಮೂರು ಗುಣಗಳಿಂದ ನೆನಪು ಮಾಡುತ್ತೀರಾ? ಶಿವ ತಂದೆ ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕ ಸದ್ಗುರು ಆಗಿದ್ದಾರೆ.
ಅವು ಎಕ್ಸ್ಟ್ರಾ ಆರ್ಡಿನರಿ ಎಂದು ಹೇಳಲಾಗತ್ತೆ. ಯಾವಾಗ ಕುಳಿತುಕೊಳ್ತೀರಾ ಅಥವಾ ನಡೀತಾ ತಿರುಗಾಡ್ತಾ ಇರ್ತೀರಾ, ಆಗ ಇದು ನೆನಪಿರಬೇಕು. ಬಾಬಾ ಕೇಳುತ್ತಾರೆ, ಈ ರೀತಿ ನೆನಪು ಮಾಡುತ್ತೀರಾ ಅಥವಾ ನಮ್ಮ ತಂದೆ ಶಿಕ್ಷಕ ಸದ್ಗುರುವಾಗಿದ್ದಾರಾ? ಈ ರೀತಿ ಯಾವುದ ದೇಹದಾರಿಗೆ ಹೇಳುವುದಿಲ್ಲ. ದೇಹದಾರಿಗಳು ನಂಬರ್ ಒನ್ ಶ್ರೀಕೃಷ್ಣ. ದೇಹದಾರಿಗಳಲ್ಲಿ ನಂಬರ್ ಒನ್ ಇರೋರು ಶ್ರೀಕೃಷ್ಣ. ಅವರಿಗೆ ತಂದೆ ಶಿಕ್ಷಕ ಸದ್ಗುರುವೆಂದು ಹೇಳುವುದಿಲ್ಲ. ಬಿಲ್ಕುಲ್ ಅದ್ಭುತವಾದ ಮಾತು. ಅಂದಾಗ ಸತ್ಯವನ್ನ ಹೇಳಬೇಕು. ಈ ಮೂರೂ ರೂಪಗಳಲ್ಲಿ ಯಾರನ್ನ ನೆನಪು ಮಾಡುತ್ತೀರಾ? ಊಟಕ್ಕೆ ಕುಳಿತಾಗ ಕೇವಲ ಶಿವ ತಂದೆಯನ್ನು ನೆನಪು ಮಾಡುತ್ತೀರಾ ಅಥವಾ ತಂದೆಯ ಈ ಮೂರು ಸಂಬಂಧ ನೆನಪಿರತ್ತಾ? ಬೇರೆ ಯಾವುದೇ ಆತ್ಮನಿಗೆ ಈ ರೀತಿ ಹೇಳೋದಿಲ್ಲ. ಇದು ಅದ್ಭುತವಾದ ಮಾತಾಗಿದೆ. ವಿಚಿತ್ರ ಮಹಿಮೆ ಇದೆ ತಂದೆಯದು. ಅಂದಾಗ ತಂದೆಯನ್ನು ನೆನಪು ಸಹ ಈ ರೀತಿ ಮಾಡಬೇಕು. ಬುದ್ಧಿ ಏಕದಂ ಆ ಕಡೆ ಹೊರಟು ಹೋಗಬೇಕು. ಯಾರು ಈ ರೀತಿ ಅದ್ಭುತವಾಗಿದ್ದಾರೆ, ತಂದೆಯ ಕುಳಿತು ತಮ್ಮ ಪರಿಚಯವನ್ನು ಕೊಡುತ್ತಾರೆ, ಮತ್ತೆ ಪೂರ್ತಿ ಚಕ್ರದ ಜ್ಞಾನವನ್ನು ಕೊಡುತ್ತಾರೆ. ಇದು ಈ ಯುಗವಾಗಿದೆ, ಇಷ್ಟು ಇಷ್ಟು ವರ್ಷಗಳದಾಗಿದೆ, ಇದು ತಿರುಗ್ತಾ ಇರತ್ತೆ. ಈ ಜ್ಞಾನವನ್ನು ಕೂಡ ರಚಯಿತ ತಂದೆಯೇ ಕೊಟ್ಟಿದ್ದಾರೆ. ಅಂದಾಗ ತಂದೆಯನ್ನು ನೆನಪು ಮಾಡುವುದರಲ್ಲಿ ಬಹಳ ಸಹಯೋಗ ಸಿಗತ್ತೆ. ತಂದೆ, ಶಿಕ್ಷಕ, ಸದ್ಗುರು ಒಬ್ಬರೇ ಆಗಿದ್ದಾರೆ. ಇಷ್ಟು ಶ್ರೇಷ್ಠ ಆತ್ಮ ಮತ್ತಾರೂ ಇರಲು ಸಾಧ್ಯವಿಲ್ಲ. ಆದರೆ ಮಾಯೆ ಇಂತಹ ತಂದೆಯ ನೆನಪನ್ನು ಮರೆಸುತ್ತದೆ. ಅಂದಾಗ ಶಿಕ್ಷಕ ಮತ್ತು ಗುರುವನ್ನು ಮರೆತು ಹೋಗುತ್ತೀರಾ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಹೃದಯದಿಂದ ಜೋಡಿಸಿಕೊಳ್ಳಬೇಕು ಈ ಮಾತನ್ನು. ತಂದೆ ತಂದೆಯೂ ಇದ್ದಾರೆ, ಶಿಕ್ಷಕರು ಇದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಬಾಬಾರವರು ಈ ರೀತಿ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ಬೇಹದ್ದಿನ ತಂದೆಯ ಆಸ್ತಿ ಅವಶ್ಯವಾಗಿ ಬೇಹದ್ದಿನದಾಗಿರುತ್ತೆ. ಜೊತೆ ಜೊತೆಗೆ ಈ ಮಹಿಮೆಯೂ ಸಹ ಬುದ್ಧಿಯಲ್ಲಿ ಬರಬೇಕು. ನಡೆಯುತ್ತಾ ತಿರುಗಾಡುತ್ತಾ ಈ ಮೂರು ಸಂಬಂಧಗಳ ನೆನಪಿರಬೇಕು. ಶಿವತಂದೆ ಒಬ್ಬರೇ ಈ ಮೂರೂ ರೀತಿಯ ಸೇವೆಯನ್ನು ಒಟ್ಟೊಟ್ಟಿಗೆ ಮಾಡುತ್ತಾರೆ. ಆದ್ದರಿಂದ ಅವರಿಗೆ ಸುಪ್ರೀಂ ಎಂದು ಹೇಳಲಾಗುವುದು. ತಂದೆ ಹೇಳುತ್ತಾರೆ, ಈಗ ಕಾನ್ಫರೆನ್ಸಲ್ಲಿ ತಮ್ಮನ್ನು ಕರೀತಾರೆ, ಕೇಳ್ತಾರೆ ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆ ಆಗುತ್ತೆ ಎಂದು. ಅದಂತೂ ಈಗ ಸ್ಥಾ ಆಗ್ತಾ ಇದೆ, ವಿಶ್ವದಲ್ಲಿ ಶಾಂತಿಯ ಸ್ಥಾಪನೆ ಆಗುತ್ತಿದೆ, ಬಂದು ತಿಳಿದುಕೊಳ್ಳಿ ಯಾರು ಮಾಡುತ್ತಿದ್ದಾರೆ, ನೀವು ಹೇಳಬೇಕು ಅಂತಾರೆ ಬಾಬಾ. ತಂದೆಯ ಕರ್ತವ್ಯವನ್ನು ಸಿದ್ಧ ಮಾಡಿ ತಿಳಿಸಬೇಕು. ತಂದೆಯ ಕರ್ತವ್ಯ ಮತ್ತು ಕೃಷ್ಣನ ಕರ್ತವ್ಯದಲ್ಲಿ ಬಹಳ ಅಂತರವಿದೆ.
ಮತ್ತೆ ಎಲ್ಲರ ಹೆಸರು ಶರೀರದ್ದು ತೆಗೆದುಕೊಳ್ಳಲಾಗತ್ತೆ, ಶಿವತಂದೆಯದು ಆತ್ಮನ ಹೆಸರು ತೆಗೆದುಕೊಳ್ಳಲಾಗತ್ತೆ. ಅವರು ತಂದೆಯೂ ಇದ್ದಾರೆ, ಶಿಕ್ಷಕ ಸದ್ಗುರುವೂ ಆಗಿದ್ದಾರೆ. ಆತ್ಮನಲ್ಲಿ ಜ್ಞಾನವಿದೆ, ಆದರೆ ಅದು ಕೊಡುವುದು ಹೇಗೆ? ಶರೀರದ ಮೂಲಕವೇ ಕೊಡ್ತಾರೆ ಅಲ್ವಾ? ಯಾವಾಗ ಕೊಡ್ತಾರೆ ಆಗ ಮಹಿಮೆ ಗಾಯನವಾಗುವುದು. ಈಗ ಶಿವ ಜಯಂತಿಯಲ್ಲಿ ಮಕ್ಕಳು ಕಾನ್ಫರೆನ್ಸ್ ಮಾಡುತ್ತೀರಾ, ಎಲ್ಲ ಧರ್ಮದ ನಾಯಕರನ್ನ ಕರೆಯುತ್ತೀರಾ. ನೀವು ತಿಳಿಸಬೇಕು ಈಶ್ವರ ಸರ್ವವ್ಯಾಪಿ ಅಲ್ಲ. ಒಂದು ವೇಳೆ ಎಲ್ಲರಲ್ಲೂ ಈಶ್ವರ ಇದ್ದಿದ್ದೇ ಆದರೆ ಏನು ಪ್ರತಿಯೊಂದು ಆತ್ಮ ಭಗವಂತ, ತಂದೆ, ಶಿಕ್ಷಕ, ಸದ್ಗುರು ಆಗ್ಲಿಕ್ಕಾಗತ್ತಾ ಹೇಳಿ? ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಇದೆಯಾ ಎಲ್ಲರಲ್ಲೂ? ಇದಂತೂ ಯಾರೂ ಹೇಳಲು ಸಾಧ್ಯವಿಲ್ಲ. ತಾವು ಮಕ್ಕಳ ಅಂತರಿಕದಲ್ಲಿ ಬರಬೇಕು. ಶ್ರೇಷ್ಠಾತಿ ಶ್ರೇಷ್ಠ ತಂದೆಗೆ ಎಷ್ಟು ಮಹಿಮೆ ಇದೆ. ಅವರು ಪೂರ್ತಿ ವಿಶ್ವವನ್ನ ಪಾವನ ಮಾಡುವವರಾಗಿದ್ದಾರೆ. ಪ್ರಕೃತಿಯೂ ಕೂಡ ಪಾವನವಾಗುವುದು. ಕಾನ್ಫರೆನ್ಸಲ್ಲಿ ಮೊಟ್ಟ ಮೊದಲು ತಾವು ಇದನ್ನು ಕೇಳಬಹುದು, ಗೀತೆಯ ಭಗವಂತ ಯಾರು? ಸತ್ಯಯುಗಿ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುವವರು ಯಾರು? ಒಂದು ವೇಳೆ ಶ್ರೀಕೃಷ್ಣನಿಗಾಗಿ ಹೇಳಿದ್ದೇ ಆದರೆ ತಂದೆಯನ್ನ ಮಾಯ ಮಾಡುತ್ತಾರೆ. ಮತ್ತೆ ಹೇಳುತ್ತಾರೆ ತಂದೆ ಭಗವಂತ ನಾಮರೂಪದಿಂದ ಭಿನ್ನ ಎಂದು, ಹೇಗೆ ಇಲ್ಲವೇ ಇಲ್ಲ ಎಂಬ ಹಾಗೆ ಹೇಳುತ್ತಾರೆ. ಅಂದಾಗ ತಂದೆಯ ವಿನಃ ಎಲ್ಲರೂ ಆರ್ಪನ್ಸ್ ಆಗ್ಬಿಡ್ತಾರಲ್ವ, ಅನಾಥರಾದ್ರಲ್ವ? ಬಾಬನೇ ಇಲ್ಲ ಅಂದರೆ, ತಂದೆ ಇಲ್ಲ ಅಂದರೆ. ಬೇಹದ್ದಿನ ತಂದೆಯನ್ನು ತಿಳಿದುಕೊಂಡೇ ಇಲ್ಲ. ಪರಸ್ಪರದಲ್ಲಿ ಕಾಮಕಟಾರಿಯನ್ನ ನಡೆಸಿ ಎಷ್ಟು ಬೇಜಾರು ಮಾಡಿಸ್ತಾರೆ. ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ದುಃಖವನ್ನ ಕೊಡುತ್ತಿರುತ್ತಾರೆ. ಅಂದಾಗ ಈ ಎಲ್ಲ ಮಾತುಗಳು ತಮ್ಮ ಬುದ್ಧಿಯಲ್ಲಿ ನಡೆಯಬೇಕಾಗಿದೆ. ವ್ಯತ್ಯಾಸವನ್ನ ತಿಳಿದುಕೊಳ್ಳಬೇಕು. ಈ ಲಕ್ಷ್ಮೀನಾರಾಯಣ ಭಗವಾನ್ ಭಗವತಿಯಾಗಿದ್ದಾರೆ, ಅಂದರೆ ದೇವಿ ದೇವತೆಯಾಗಿದ್ದಾರೆ. ಇವರ ವಂಶಾವಳಿಯೂ ಇರುತ್ತೆ ಅಲ್ವಾ? ಅಂದಾಗ ಅವಶ್ಯವಾಗಿ ಎಲ್ಲರೂ ಈ ರೀತಿ ದೇವಿ ದೇವತೆಗಳು ಆಗಬೇಕು. ತಾವು ಸರ್ವಧರ್ಮದವರನ್ನು ಕರೆಯುತ್ತೀರಾ. ಯಾರು ಒಳ್ಳೆಯ ರೀತಿ ಓದುತ್ತಾರೆ, ಬರೆಯುತ್ತಾರೆ, ತಂದೆಯ ಪರಿಚಯ ಕೊಡುತ್ತಾರೆ, ಅವರನ್ನೇ ಕರೆಯಬೇಕಾಗುವುದು. ತಾವು ಬರೆಯಬಹುದು, ಯಾರು ಬಂದು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯ ಕೊಡುತ್ತೀರಾ ಅವರಿಗಾಗಿ ನಾವು ಬಂದು ಹೋಗಲಿಕ್ಕೆ ಇರಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡುತ್ತೇವೆ. ಒಂದು ವೇಳೆ ರಚಯಿತ ಮತ್ತು ರಚನೆಯ ಪರಿಚಯ ಕೊಟ್ಟಿದ್ದೇ ಆದರೆ, ಇದಂತೂ ಗೊತ್ತಿದೆ ಯಾರಿಗೂ ಈ ಜ್ಞಾನ ಇಲ್ಲ, ಯಾರೂ ಈ ಜ್ಞಾನ ಕೊಡಲು ಸಾಧ್ಯವಿಲ್ಲ. ಬಲೆ ಯಾರಾದರೂ ಹೊರದೇಶದಿಂದಲೇ ಬರಬಹುದು. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ಕೊಟ್ಟರೆ ನಾವು ಖರ್ಚನ್ನು ಕೊಡ್ತೇವೆ. ನೀವು ಬಂದು ಹೋಗಲಿಕ್ಕೆ ಇರಲಿಕ್ಕೆ ಏನು ಖರ್ಚಾಗುತ್ತೆ ಅದನ್ನು ನಾವು ಮಾಡ್ತೀವಿ ಅಂತ ಹೇಳಿ ಅಂತಾರೆ ಬಾಬಾ.
ಈ ರೀತಿ ಪ್ರಚಾರ ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ. ತಾವಂತೂ ಬಹಳ ಧೈರ್ಯಶಾಲಿಗಳು, ಬಲಶಾಲಿಗಳಾಗಿದ್ದೀರಾ, ಮಹಾವೀರ ಮಹಾವೀರಣಿ ಆಗಿದ್ದೀರಾ. ತಾವು ತಿಳಿದುಕೊಂಡಿದ್ದೀರಾ ಈ ಲಕ್ಷ್ಮೀನಾರಾಯಣ ವಿಶ್ವದ ರಾಜ್ಯ ಭಾಗ್ಯವನ್ನು ಹೇಗೆ ಪಡೆದುಕೊಂಡರು, ಯಾವ ಧೈರ್ಯ ಶಕ್ತಿ ಇವರಲ್ಲಿತ್ತು. ಬುದ್ಧಿಯಲ್ಲಿ ಈ ಎಲ್ಲ ಮಾತುಗಳು ಬರಬೇಕು. ಎಷ್ಟು ತಾವು ಶ್ರೇಷ್ಠ ಕಾರ್ಯ ಮಾಡುತ್ತಿದ್ದೀರಾ, ಪೂರ್ತಿ ವಿಶ್ವವನ್ನ ಪಾವನ ಮಾಡುತ್ತಿದ್ದೀರಾ ಅಂದಾಗ ತಂದೆಯನ್ನು ನೆನಪು ಮಾಡಬೇಕು, ಆಸ್ತಿಯನ್ನು ನೆನಪು ಮಾಡಬೇಕು. ಕೇವಲ ಈ ರೀತಿಯೆಲ್ಲ ಶಿವಬಾಬ ನೆನಪಿದ್ದಾರೆ ಎಂದಲ್ಲ, ಆದರೆ ಅವರ ಮಹಿಮೆಯನ್ನು ಅನ್ಯರಿಗೂ ತಿಳಿಸಬೇಕು. ಈ ಮಹಿಮೆ ಇರುವುದೇ ನಿರಾಕಾರ ತಂದೆಗೆ. ಆದರೆ ನಿರಾಕಾರ ತಂದೆ ತನ್ನ ಪರಿಚಯವನ್ನು ಹೇಗೆ ಕೊಡುವುದು? ಅವಶ್ಯವಾಗಿ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಕೊಡಲು ಮುಖ ಬೇಕಲ್ವ? ಮುಖಕ್ಕೆ ಎಷ್ಟು ಮಹಿಮೆ ಇದೆ. ಮನುಷ್ಯರು ಗೋಮುಖದಲ್ಲಿ ಹೋಗುತ್ತಾರೆ, ಎಷ್ಟು ಪೆಟ್ಟು ತಿನ್ನುತ್ತಾರೆ, ಏನೆಲ್ಲ ಮಾತುಗಳನ್ನು ತಯಾರು ಮಾಡಿದ್ದಾರೆ. ಬಾಣ ಒಡೆದ್ರು ಗಂಗೆ ಹೊರ ಬಂತು ಅಂತ ಹೇಳ್ತಾರೆ. ಆ ಗಂಗೆಗೆ ಪತಿತ ಪಾವನೆ ಎಂದು ತಿಳಿದುಕೊಂಡಿದ್ದಾರೆ. ಈಗ ನೀರು ಹೇಗೆ ಪತಿತರಿಂದ ಪಾವನ ಮಾಡತ್ತೆ? ಪತಿತ ಪಾವನ ಅಂತೂ ಶಿವ ತಂದೆಯಾಗಿದ್ದಾರೆ ಅಂದಾಗ ತಂದೆ ತಾವು ಮಕ್ಕಳಿಗೆ ಎಷ್ಟೊಂದು ಕಲಿಸುತ್ತಿದ್ದಾರೆ. ತಂದೆಯಂತೂ ಹೇಳುತ್ತಾರೆ ಈ ರೀತಿ ಈ ರೀತಿ ಮಾಡಿ. ಯಾರು ಬಂದು ತಂದೆಯ ಪರಿಚಯ, ರಚನೆಯ ಪರಿಚಯವನ್ನ ಕೊಡ್ತಾರೆ? ಸಾಧು ಸನ್ಯಾಸಿಗಳಂತೂ ತಿಳಿದುಕೊಳ್ಳುತ್ತಾರೆ. ಋಷಿ ಮುನಿಗಳು ಎಲ್ಲ ಹೇಳುತ್ತಿದ್ರು ನೇತಿ ನೇತಿ, ಹ್ಮ್ ನಮಗೂ ಗೊತ್ತಿಲ್ಲ ಅಂದರೆ ನಾಸ್ತಿಕರಾದ್ರಲ್ವಾ? ಈಗ ನೋಡಿ, ಯಾರಾದರೂ ಆಸ್ತಿಕರು ತಯಾರಾಗಿದ್ದಾರಾ? ಈಗ ತಾವು ಮಕ್ಕಳು ನಾಸ್ತಿಕರಿಂದ ಆಸ್ತಿಕರಾಗುತ್ತಿದ್ದೀರಾ. ತಾವು ಬೇಹದ್ದಿನ ತಂದೆಯನ್ನು ತಿಳಿದುಕೊಂಡಿದ್ದೀರಾ. ಇಷ್ಟು ಶ್ರೇಷ್ಠರನ್ನಾಗಿ ತಂದೆ ಮಾಡುತ್ತಿದ್ದಾರೆ. ತಂದೆಯನ್ನು ಕರೆಯುತ್ತಾರೆ, ಓ ಗಾಡ್ ಫಾದರ್ ಲಿಬ್ರೇಟ್ ಮಾಡಿ ಎಂದು ತಂದೆ ತಿಳಿಸುತ್ತಾರೆ. ಈ ಸಮಯದಲ್ಲಿ ರಾವಣನ ರಾಜ್ಯ ಪೂರ್ತಿ ವಿಶ್ವದಲ್ಲಿ ಇದೆ. ಎಲ್ಲರೂ ಭ್ರಷ್ಟಾಚಾರಿಗಳಿದ್ದಾರೆ ಮತ್ತು ಶ್ರೇಷ್ಠಾಚಾರಿಗಳಾಗಬೇಕಲ್ವ? ತಾವು ಮಕ್ಕಳ ಬುದ್ಧಿಯಲ್ಲಿದೆ, ಮೊಟ್ಟ ಮೊದಲು ಪವಿತ್ರ ಪ್ರಪಂಚವಿತ್ತು. ತಂದೆ ಅಪವಿತ್ರ ಪ್ರಪಂಚವನ್ನು ತಯಾರು ಮಾಡುವುದಿಲ್ಲ. ತಂದೆಯಂತೂ ಬಂದು ಪಾವನ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಾರೆ. ಅದಕ್ಕೆ ಶಿವಾಲಯವೆಂದು ಹೇಳಲಾಗುವುದು. ಶಿವ ತಂದೆ ಶಿವಾಲಯವನ್ನು ತಯಾರು ಮಾಡುತ್ತಾರೆ. ಅವರು ಹೇಗೆ ಮಾಡುತ್ತಾರೆ ಎಂಬುದನ್ನು ತಾವು ತಿಳಿದುಕೊಂಡಿದ್ದೀರಾ. ಮಹಾಪ್ರಳಯ, ಜಲಮಯ ಅದೇನೂ ಆಗುವುದಿಲ್ಲ. ಶಾಸ್ತ್ರಗಳಲ್ಲಿ ಏನೆಲ್ಲ ಬರೆದಿದ್ದಾರೆ. ಬಾಕಿ ಪಂಚ ಪಾಂಡವರು ಉಳಿದುಕೊಂಡರು. ಅವರು ಹಿಮಾಲಯ ಪರ್ವತದಲ್ಲಿ ಹೋಗಿ ಕರಗಿ ಹೋದರು.
ಎಂದು ಹೇಳುತ್ತಾರೆ. ಮತ್ತು ಫಲಿತಾಂಶದ ಬಗ್ಗೆ ಯಾರೂ ತಿಳಿದುಕೊಂಡಿಲ್ಲ. ಈ ಎಲ್ಲ ಮಾತುಗಳನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕ ಸದ್ಗುರುವೂ ಆಗಿದ್ದಾರೆ. ಅಲ್ಲಂತೂ ಈ ಮಂದಿರಗಳು ಇರುವುದಿಲ್ಲ. ಇವರು ದೇವತೆಗಳಾಗಿದ್ದು ಹೋಗಿದ್ದಾರೆ. ಅವರ ಸ್ಮಾರಕ ಮಂದಿರಗಳು ಇಲ್ಲಿವೆ. ಇದೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಸೆಕೆಂಡ್ ಬೈ ಸೆಕೆಂಡ್ ಹೊಸ ಮಾತೇ ನಡೆಯುತ್ತಿರುತ್ತೆ, ಚಕ್ರ ಸುತ್ತುತ್ತಾ ಇರುವುದು. ಈಗ ತಂದೆ ಮಕ್ಕಳಿಗೆ ಬಹಳಷ್ಟು ಒಳ್ಳೆಯ ಡೈರೆಕ್ಷನ್ಸನ್ನು ಕೊಡುತ್ತಿರುತ್ತಾರೆ. ಬಹಳಷ್ಟು ಜನ ದೇಹಾಭಿಮಾನಿ ಮಕ್ಕಳಿದ್ದಾರೆ. ಅವರು ತಿಳಿದುಕೊಳ್ಳುತ್ತಾರೆ ನಾವೆಲ್ಲವನ್ನೂ ತಿಳಿದುಕೊಂಡಿದ್ದೇವೆ ಎಂದು. ಮುರುಳಿಯನ್ನು ಕೇಳುವುದಿಲ್ಲ, ಓದುವುದಿಲ್ಲ, ಕೇರೆ ಮಾಡುವುದಿಲ್ಲ. ಬಾಬಾ ಹೇಳುತ್ತಾರೆ, ಕೆಲವೊಮ್ಮೆ ಮುರುಳಿ ಬಹಳ ಒಳ್ ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ಪಾಯಿಂಟ್ಸು ಬಾಬಾ ಹೇಳ್ತಾರೆ, ಮಿಸ್ ಮಾಡಬಾರ್ದು. ಹತ್ತು ಹದಿನೈದು ದಿನದ ಮುರುಳಿ ಯಾರಾದರೂ ಮಿಸ್ ಮಾಡಿದ್ದೀರಾ ಅಂದರೆ ಮತ್ತೆ ಕೂತ್ಕೊಂಡು ಓದಬೇಕು. ಅಂದರೆ ಅಂತಹ ಇಂಪಾರ್ಟೆಂಟ್ ಇತ್ತು, ಮುರುಳಿ ಕೇಳಲಿಕ್ಕಾಗಲಿಲ್ಲ, ಸೇವಾ ಕೇಂದ್ರಕ್ಕೆ ಹೋಗ್ಲಿಕ್ಕಾಗಲಿಲ್ಲ ಅಥವಾ ಓದಲಿಕ್ಕಾಗಲಿಲ್ಲ ಅಂದಾಗ, ತುಂಬ ಎಮರ್ಜೆನ್ಸಿ ಇದ್ದಾಗ ಬಾಬಾ ಹೇಳ್ತಾರೆ, ಯಾವ್ದು ಮಿಸ್ ಮಾಡಿರ್ತೀರಾ ಅದನ್ನು ಮತ್ತೆ ಕೂತ್ಕೊಂಡು ಕೇಳಿ ಅಥವಾ ಓದಿ. ಇದನ್ನು ತಂದೆ ಹೇಳುತ್ತಾರೆ, ಈ ರೀತಿ ಈ ರೀತಿ ಚಾಲೆಂಜ್ ಮಾಡಿ. ಈ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಯಾರಾದರೂ ಬಂದು ಕೊಟ್ಟರೆ ನಾವು ಅವರಿಗೆ ಪೂರ್ತಿ ಖರ್ಚನ್ನು ಕೊಡ್ತೇವೆ. ಈ ರೀತಿ ಚಾಲೆಂಜು ಯಾರು ತಿಳ್ಕೊಂಡಿರ್ತೀರ ಅವರಷ್ಟೇ ಮಾಡಲಿಕ್ಕಾಗತ್ತೆ. ಟೀಚರ್ ಸ್ವಯಂ ತಿಳಿದುಕೊಂಡಿರ್ತಾರೆ, ಆವಾಗಲೇ ಅಲ್ವಾ ಕೇಳ್ತಾರೆ ಪ್ರಶ್ನೆಗಳನ್ನು ಮಕ್ಕಳ ಜೊತೆ. ತಿಳಿದುಕೊಳ್ಳದೆ ಹೇಗೆ ಕೇಳುವುದು? ಕೆಲವು ಮಕ್ಕಳಂತೂ ಮುರುಳಿಯನ್ನು don't care ಮಾಡ್ತಾರೆ. ನಾವಂತೂ ಶಿವಬಾಬರ ಜೊತೆ ಸಂಪರ್ಕ ಇಟ್ಕೊಂಡಿದ್ದೀವಿ, ಶಿವ ತಂದೆಯ ಜೊತೆ ನಮ್ಮ ಸಂಬಂಧ ಇದೆ ಅಂತ ಹೇಳುತ್ತಾರೆ. ಆದರೆ ಶಿವ ತಂದೆ ಏನನ್ನ ತಿಳಿಸ್ತಾರೆ ಅದನ್ನು ಕೇಳಬೇಕು ಅಲ್ವಾ? ಕೇವಲ ಅವರನ್ನು ನೆನಪು ಮಾಡಬೇಕಾ? ತಂದೆ ಹೇಗೆ ಒಳ್ಳೊಳ್ಳೆಯ ಮಧುರ ಮಾತುಗಳನ್ನು ತಿಳಿಸ್ಕೊಡ್ತಾರೆ, ಆದರೆ ಮಾಯೆ ಬಿಲ್ಕುಲ್ ಹೇಗೆ ಮಾಡಿಬಿಡುತ್ತೆ, ಅಭಿಮಾನಿಗಳನ್ನಾಗಿ ಮಾಡಿಬಿಡುತ್ತೆ. ಗಾದೆ ಇದೆ ಅಲ್ವಾ, ಇಲಿಗೆ ಅರಿಶಿಣದ ಕೊಂಬು ಸಿಕ್ತು, ಪೂರ್ತಿ ಮಳಿಗೆಗೆ ನಾನು ಮಾಲೀಕ ಎಂದುಕೊಂಡಿತ್ತು. ಬಹಳಷ್ಟು ಜನ ಇದ್ದಾರೆ, ಮುರುಳಿ ಕೇಳೋದೇ ಇಲ್ಲ, ಓದೋದೇ ಇಲ್ಲ. ಮುರುಳಿಯಲ್ಲಿ ಹೊಸ ಹೊಸ ಮಾತುಗಳು ಬರುತ್ತವೆ. ಈ ಎಲ್ಲ ಮಾತುಗಳನ್ನು ತಿಳಿದುಕೊಳ್ಳಬೇಕು. ಯಾವಾಗ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಾ ಆಗ ನೆನಪು ಮಾಡಬೇಕು. ಅವರು ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಇಲ್ಲವೆಂದರೆ ಓದಿಸುವುದು ಹೇಗೆ? ತಂದೆನೇ ಮಕ್ಕಳಿಗೆ ಎಲ್ಲವನ್ನೂ ತಿಳಿಸುತ್ತಿದ್ದಾರೆ. ಮಕ್ಕಳೇ ತಂದೆಯನ್ನು ಪ್ರತ್ಯಕ್ಷ ಮಾಡಬೇಕು.
ಮಕ್ಕಳನ್ನು ತಂದೆ ಪ್ರತ್ಯಕ್ಷ ಮಾಡ್ತಿದ್ದಾರೆ. ಈಗ ತಂದೆಯನ್ನ ನಾವು ಮಕ್ಕಳು ಪ್ರತ್ಯಕ್ಷ ಮಾಡಬೇಕು. ಆತ್ಮನ ಶೋ ಮಾಡ್ತಾರಲ್ವ ಬಾಬಾ. ಮತ್ತೆ ನೀವು ಮಕ್ಕಳ ಕೆಲಸವಾಗಿದೆ ತಂದೆಯನ್ನ ಪ್ರತ್ಯಕ್ಷ ಮಾಡುವುದು. ತಂದೆ ಮಕ್ಕಳನ್ನ ಬಿಡುವುದಿಲ್ಲ. ಹೇಳ್ತಾರೆ ಇವತ್ತಿಂತಹ ಸ್ಥಾನದಲ್ಲಿ ಹೋಗಿ, ಇವತ್ತು ಇಲ್ಲಿ ಹೋಗಿ ಎಂದು. ಇವರಿಗೆ ಯಾರು ಆರ್ಡರ್ ಮಾಡುವಂತಹವರಿರ್ತಾರೆ? ಈ ನಿಮಂತ್ರಣ ಪತ್ರಿಕೆಗಳಲ್ಲಿ ಹಾಕಬೇಕು. ಈ ಸಮಯದಲ್ಲಿ ಪೂರ್ತಿ ಪ್ರಪಂಚ ನಾಸ್ತಿಕ ಆಗಿದೆ. ತಂದೆಯೇ ಬಂದು ಆಸ್ತಿಕರನ್ನಾಗಿ ಮಾಡುತ್ತಾರೆ. ಈ ಸಮಯದಲ್ಲಿ ಪೂರ್ತಿ ಪ್ರಪಂಚ ಬೆಲೆಹೀನವಾಗಿದೆ, ಅರ್ಥಹೀನವಾಗಿದೆ, ಏನು ಬೆಲೆನೇ ಇಲ್ಲ. ಅಮೇರಿಕದವರ ಬಳಿ ಎಷ್ಟೊಂದು ಹಣ ಇದೆ, ದೌಲತ್ತಿದೆ, ಸಂಪತ್ತಿದೆ. ಆದರೆ ಏನು ಒಂದು ರೂಪಾಯಿಗೂ ಬೆಲೆ ಬಾಳುವಂಥದ್ದಲ್ಲ. ಅಂದರೆ ಎಲ್ಲ ಸಮಾಪ್ತಿ ಆಗ್ಬಿಡತ್ತೆ ಅದೆಲ್ಲ. ಪೂರ್ತಿ ಪ್ರಪಂಚದಲ್ಲಿ ತಾವು ಬೆಲೆ ಬಾಳುವಂತಹವರಾಗಿದ್ದೀರಾ. ತಾವು ಮಕ್ಕಳು ಸದಾ ಜ್ಞಾನದ ಸ್ಮರಣೆ ಮಾಡಿ ಹರ್ಷಿತರಾಗಿರಬೇಕು. ಅದಕ್ಕಾಗಿ ಗಾಯನವಿದೆ, ಅಂತಹ ಮಕ್ಕಳಿಗಾಗಿ ಗಾಯನವಿದೆ. ಅತೀಂದ್ರಿಯ ಸುಖವನ್ನ ಗೋಪ ಗೋಪಿಕೆಯರನ್ನು ಕೇಳಿ. ಇದು ಸಂಗಮದ ಮಾತಾಗಿದೆ. ಸಂಗಮ ಯುಗವನ್ನು ಯಾರು ತಿಳಿದುಕೊಂಡಿಲ್ಲ. ವಿಹಂಗ ಮಾರ್ಗದ ಸರ್ವಿಸ್ ಮಾಡುವುದರಿಂದ ಬಹುಶಃ ಮಹಿಮೆ ಹೊರಬರಬಹುದು. ಗಾಯನವೂ ಇದೆ. ಅಹೋ ಪ್ರಭು, ನಿಮ್ಮ ಲೀಲೆ ಎಷ್ಟು ಪರಮಪಾರವಾಗಿದೆ. ಯಾರೂ ತಿಳಿದುಕೊಂಡಿಲ್ಲ ಭಗವಂತ ತಂದೆ ಶಿಕ್ಷಕ ಸದ್ಗುರುವಾಗಿದ್ದಾರೆಂದು. ಈಗ ತಂದೆ ಬಂದು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ತಾವು ಮಕ್ಕಳಿಗೆ ಈ ನಶೆ ಸ್ಥಿರವಾಗಿರಬೇಕು, ಅಂತಿಮದವರೆಗೆ ನಶೆ ಇರಬೇಕು. ಈಗಂತೂ ನಶೆ ಏಕ್ದಮ್ ಸೋಡಾ ವಾಟರ್ ಆಗಿಬಿಡತ್ತೆ. ಸೋಡಾನು ಕೂಡ ಆ ರೀತಿನೇ ಆಗುತ್ತಲ್ವ, ಸ್ವಲ್ಪ ಟೈಮ್ ಇಟ್ಟರೆ ಹೇಗೆ ಖಾರ ಪಾನಿ ಆಗಿಬಿಡತ್ತೆ, ಕೆ ಕುಡಿಲಿಕ್ಕೆ ಆಗೋದಿಲ್ಲ. ಆ ರೀತಿ ಆಗಬಾರ್ದು. ಯಾರಿಗೆ ತಿಳಿಸಿದಾಗ ಆ ರೀತಿ ತಿಳಿಸ್ಬೇಕು, ಆಶ್ಚರ್ಯ ಪಡ್ಬೇಕು ಅವರು. ಒಳ್ಳೇದು ಒಳ್ಳೇದು ಅಂತ ಹೇಳ್ತಾರೆ, ಆದರೆ ಸಮಯ ತೆಗೆದು ತಿಳ್ಕೋಬೇಕು, ಜೀವನವನ್ನು ರೂಪಿಸ್ಕೊಳ್ಬೇಕು. ಅದು ಕಷ್ಟ ತುಂಬ. ಆ ರೀತಿ ಆಗುವಂಥವ್ರು ಕೆಲವರಷ್ಟೇ. ಬಾಬಾ ಯಾರಿಗೂ ಮನ ಮಾಡುವುದಿಲ್ಲ, ಈ ವ್ಯಾಪಾರ ಮಾಡಬೇಡಿ, ಕೆಲಸ ಕಾರ್ಯ ಮಾಡಬೇಡಿ ಎಂದು ಹೇಳುವುದಿಲ್ಲ. ಪವಿತ್ರವಾಗಿರಿ, ಮತ್ತು ನಾನೇನು ಓದಿಸ್ತೀನಿ ಅದನ್ನು ನೆನಪು ಮಾಡಿ. ತಂದೆಯಂತೂ ಟೀಚರ್ ಆಗಿದ್ದಾರಲ್ವ, ಇದು ಅನ್ಕಾಮನ್. ಇದಾಗಿದೆ ಆ ಸಾಧಾರಣವಾಗಿರುವಂತಹ ವಿದ್ಯಾಭ್ಯಾಸ. ಯಾವುದೇ ಮನುಷ್ಯರು ಓದಿಸಲು ಸಾಧ್ಯವಿಲ್ಲ. ತಂದೆಯೇ ಭಾಗ್ಯಶಾಲಿ ರಥದಲ್ಲಿ ಬಂದು ಓದಿಸುತ್ತಿದ್ದಾರೆ. ತಂದೆ ತಿಳಿಸುತ್ತಾರೆ, ಇದು ನಿಮ್ಮ ಸಿಂಹಾಸನವಾಗಿದೆ ಶರೀರ. ಇಲ್ಲಿ ಕುಳಿತು ಆತ್ಮ ತನ್ನ ಪಾತ್ರವನ್ನ ಮಾಡುತ್ತಿದೆ. ಪೂರ್ತಿ ಪಾತ್ರ ಆತ್ಮನಿಗೆ ಸಿಕ್ಕಿದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಇದು ರಿಯಲ್ ಮಾತಾಗಿದೆ. ಬಾಕಿ ಇದೆಲ್ಲ ಆರ್ಟಿಫಿಷಿಯಲ್ ಮಾತುಗಳು, ಹೊರಗಡೆ ಏನೂ ಇದೆ. ಒಳ್ಳೆಯ ರೀತಿ ಧಾರಣೆ ಮಾಡಿಕೊಂಡು ಗಂಟಾಕ್ಕೊಳ್ಬೇಕು.
ಕೈ ಹಾಕ್ತಿದ್ದಂತೆ ನೆನಪಾಗ್ಬಿಡಬೇಕು. ಮೊದಲ ಕಾಲದಲ್ಲೆಲ್ಲ ಏನು ಮಾಡ್ತಾಯಿದ್ರು, ಸೀರೆಯಲ್ಲಿ ಕಟ್ಟ ಗಂಟು ಹಾಕ್ಕೊಳ್ತಿದ್ರು ಏನಾದರೂ ಇಟ್ಟುಬಿಟ್ಟು. ಏನಂದರೆ ಆ ಗಂಟು ನೋಡಿದಾಗೆಲ್ಲ ಏನು ವಿಷಯಕ್ಕೆ ಅವ್ರು ಗಂಟು ಹಾಕ್ಕೊಂಡಿರ್ತಾರೆ ಅದು ನೆನಪಾಗಬೇಕು ಎಂದು. ಮುಕ್ತಿಯೂ ಇದೆ ಅಂದಾಗ ಜೀವನ್ ಮುಕ್ತಿಯೂ ಇದೆ. ಬಹಳ ಮಧುರಾತಿ ಮಧುರ ಮಕ್ಕಳಾಗಿರಿ. ಬಾಬಾ ಆಂತರಿಕದಲ್ಲಿ ತಿಳಿದುಕೊಳ್ಳುತ್ತಾರೆ. ಕಲ್ಪ ಕಲ್ಪವೂ ಈ ಮಕ್ಕಳು ಓದುತ್ತಿರುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ ಎಂದು. ಮತ್ತೆಯೂ ಸಹ ಓದಿಸುವಂತಹ ಶಿಕ್ಷಕ ಪುರುಷಾರ್ಥವನ್ನಂತೂ ಮಾಡಿಸುತ್ತಾರೆ. ತಾವು ಗಳಿಗೆ ಗಳಿಗೆಗೂ ಮರೆಯುತ್ತೀರಾ, ಆದ್ದರಿಂದ ನೆನಪು ಮಾಡಿಸಲಾಗುತ್ತದೆ. ಶಿವ ತಂದೆಯನ್ನು ನೆನಪು ಮಾಡಿರಿ. ಅವರು ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಚಿಕ್ಕ ಮಕ್ಕಳು ಈ ರೀತಿ ನೆನಪು ಮಾಡುವುದಿಲ್ಲ. ಶ್ರೀಕೃಷ್ಣನಿಗಾಗಿ ಹೇಳುವುದಿಲ್ಲ ಇವರೇ ತಂದೆ, ಶಿಕ್ಷಕ, ಸದ್ಗುರು ಎಂದು. ಸತ್ಯಯುಗದ ರಾಜಕುಮಾರ ಶ್ರೀಕೃಷ್ಣ. ಮತ್ತೆ ಅವರು ಗುರು ಹೇಗಾಗ್ತಾರೆ? ಗುರು ಬೇಕು ದುರ್ಗತಿಯಲ್ಲಿ. ಗಾಯನವೂ ಇದೆ. ತಂದೆ ಬಂದು ನಮ್ಮೆಲ್ಲರ ಸದ್ಗತಿಯನ್ನ ಮಾಡುತ್ತಾರೆಂದು. ಕೃಷ್ಣನನ್ನ ಎಷ್ಟು ಕಪ್ಪು ಮೂರ್ತಿಯನ್ನಾಗಿ ಮಾಡ್ತಾರೆ ಅಂದರೆ ಹೇಗೆ ಕಪ್ಪು ಇದ್ದಿಲಿನ ರೀತಿಯಲ್ಲಿ ತಂದೆ ಹೇಳುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಕಾಮಚಿತೆಯನ್ನ ಏರಿ ಕಾಮಚಿತೆಯ ಮೇಲೆ ಕುಳಿತು ಕಪ್ಪು ಇದ್ದಿಲಿನಂತೆ ಆಗಿದ್ದಾರೆ. ಆದ್ದರಿಂದಲೇ ಅವರಿಗೆ ಕಪ್ಪು ಸುನ್ ಎಂದು ಹೇಳಲಾಗತ್ತೆ. ಶ್ಯಾಮ ಸುಂದರ ಅಂತ ಕೃಷ್ಣನಿಗೆ ಹೇಳ್ತಾರೆ. ಅಂದರೆ ಪಾವನವಾಗಿರುವಂಥವ್ರು ಮತ್ತೆ ಕಪ್ ಪತಿತ ಆಗ್ಬಿಡ್ತಾರೆ, ಕಪ್ಪಾಗ್ತಾರೆ ಎಂದು. ಎಷ್ಟು ಗುಹ್ಯ ಮಾತುಗಳು ತಿಳಿದುಕೊಳ್ಳುವಂತಹದ್ದಿದೆ. ಗೀತೆಯಂತೂ ಎಲ್ಲರೂ ಓದುತ್ತಾರೆ. ಭಾರತವಾಸಿಗಳೇ ಎಲ್ಲ ಶಾಸ್ತ್ರಗಳನ್ನು ಒಪ್ಪಿಕೊಳ್ಳುತ್ತಾರೆ, ಎಲ್ಲರ ಚಿತ್ರವನ್ನು ಇಟ್ಟುಕೊಳ್ಳುತ್ತಾರೆ. ಅಂದಾಗ ಅವ್ರಿಗೇನು ಹೇಳೋದು? ವೈಭಿಚಾರಿ ಭಕ್ತಿ ಅಲ್ವಾ ಅದೆಲ್ಲ. ಅವ್ಯಭಿಚಾರಿ ಭಕ್ತಿ ಒಬ್ಬ ಶಿವನದಾಗಿದೆ. ಜ್ಞಾನವೂ ಸಹ ಒಬ್ಬ ಶಿವ ತಂದೆಯಿಂದಲೇ ಸಿಗುವುದು. ಈ ಜ್ಞಾನವೇ ಡಿಫರೆಂಟ್ ಆಗಿದೆ. ಇದಕ್ಕೆ ಹೇಳಲಾಗತ್ತೆ ಆಧ್ಯಾತ್ಮಿಕ ಜ್ಞಾನ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ವಿನಾಶಿ ನಶೆಯನ್ನು ಬಿಟ್ಟು ಅಲೌಕಿಕ ನಶೆ ಇಟ್ಟುಕೊಳ್ಳಬೇಕು. ನಾವು ಈಗ ಬೆಲೆಹೀನರಿಂದ ಬೆಲೆ ಬಾಳುವಂತಹವರಾಗುತ್ತಿದ್ದೇವೆ. ಸ್ವಯಂ ಭಗವಂತ ನಮಗೆ ಓದಿಸುತ್ತಿದ್ದಾರೆ. ನಮ್ಮ ವಿದ್ಯಾಭ್ಯಾಸ ಅಸಾಧಾರಣವಾಗಿದೆ. ಎರಡನೇ ಪಾಯಿಂಟು, ಆಸ್ತಿಕರಾಗಿ ತಂದೆಯ ಪ್ರತ್ಯಕ್ಷ ಮಾಡುವಂತಹ ಸರ್ವಿಸ್ ಮಾಡಬೇಕು. ಎಂದಿಗೂ ಅಭಿಮಾನಿಗಳಾಗಿ ಮುರುಳಿಯನ್ನು ತಪ್ಪಿಸಬಾರದು. ವರದಾನ, ಪವಿತ್ರತೆಯ ತಳಪಾಯದ ಮೂಲಕ ಸದಾ ಶ್ರೇಷ್ಠ ಕರ್ಮ ಮಾಡುವಂತಹ ಪೂಜ್ಯ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ, ಪವಿತ್ರತೆ ಪೂಜ್ಯರನ್ನಾಗಿ ಮಾಡುತ್ತದೆ. ಯಾರು ಸದಾ ಶ್ರೇಷ್ಠ ಕರ್ಮ ಮಾಡುತ್ತಾರೆ ಅವರೇ ಪೂಜ್ಯರಾಗುತ್ತಾರೆ. ಆದರೆ ಪವಿತ್ರತೆ ಕೇವಲ ಬ್ರಹ್ಮಚರ್ಯವಷ್ಟೇ ಅಲ್ಲ, ಮನಸ್ಸಿನ ಸಂಕಲ್ಪದಲ್ಲಿಯೂ ಸಹ ಯಾರ ಪ್ರತಿಯಾಗಿಯೂ ನೆಗೆಟಿವ್ ಸಂಕಲ್ಪ ಉತ್ಪನ್ನವಾಗಬಾರದು. ಮಾತು ಸಹ ಅಯಥಾರ್ಥ ಇರಬಾರದು. ಸಂಬಂಧ ಸಂಪರ್ಕದಲ್ಲಿಯೂ ಸಹ ವ್ಯತ್ಯಾಸವಿರಬಾರದು. ಎಲ್ಲರ ಜೊತೆ ಒಂದೇ ಸಮಾನ ಸಂಬಂಧವಿರಬೇಕು. ಮನಸ್ಸು, ಮಾತು, ಕರ್ಮ ಯಾವುದರಲ್ಲಿಯೂ ಕೂಡ ಪವಿತ್ರತೆ ಖಂಡಿತವಾಗಬಾರದು. ಆಗ ಹೇಳಬಹುದು ಪೂಜ್ಯ ಆತ್ಮ ಎಂದು. ನಾನು ಪರಮ ಪೂಜ್ಯ ಆತ್ಮನಾಗಿದ್ದೇನೆ. ಈ ಸ್ಮೃತಿಯಿಂದ ಪವಿತ್ರತೆಯ ತಳಪಾಯವನ್ನು ಶಕ್ತಿಶಾಲಿ ಮಾಡಿಕೊಳ್ಳಿ. ಸ್ಲೋಗನ್, ಸದಾ ಇದೇ ಅಲೌಕಿಕ ನಶೆಯಲ್ಲಿ ಇರಿ. ವಾಹರೇ ಮೈ, ವಾಹನಾನು. ಆಗ ಮನಸ್ಸು ಮತ್ತು ತನುವಿನಿಂದ ನ್ಯಾಚುರಲ್ ಖುಷಿಯ ನೃತ್ಯ ಮಾಡುತ್ತಿರುತ್ತೀರಾ. ಇವತ್ತಿನ ಅವ್ಯಕ್ತ ಇಶಾರೆ, ಎಲ್ಲರ ಮನಸ್ಸಿನ ಶುಭ ಭಾವನೆ ಮತ್ತು ಶುಭ ಕಾಮನೆಯ ಸಹಯೋಗ ಯಾವುದೇ ಕಾರ್ಯದಲ್ಲಿ ಸಫಲತೆಯನ್ನು ಕೊಡಿಸುತ್ತದೆ. ಇದೇ ಶುಭ ಭಾವನೆ ಶುಭ ಕಾಮನೆಯ ಕೋಟೆ ಆತ್ಮರನ್ನು ಪರಿವರ್ತನೆ ಮಾಡುತ್ತದೆ. ವಾಯುಮಂಡಲದ ಕೋಟೆ ಸರ್ವರ ಸಹಯೋಗದಿಂದಲೇ ತಯಾರಾಗತ್ತೆ. ಈಶ್ವರೀಯ ಸ್ನೇಹದ ಸೂತ್ರ ಒಂದಾಗಿದ್ದರೂ ಅನೇಕತೆಯ ವಿಚಾರ ಇದ್ದರೂ ಸಹ ಸಹಯೋಗಿಗಳಾಗುವ ವಿಚಾರ ಉತ್ಪನ್ನವಾಗುವುದು. ಓಂ ಶಾಂತಿ.